ಫೆಬ್ರವರಿ 21, 2026 ರಂದು ಅಡಿಲೇಡ್ ಓವಲ್ನಲ್ಲಿ ನಡೆದ ನಿರ್ಣಾಯಕ ಮೂರನೇ ಪಂದ್ಯದೊಂದಿಗೆ ಭಾರತ ಮಹಿಳಾ ಕ್ರಿಕೆಟ್ ತಂಡ ಆಸ್ಟ್ರೇಲಿಯಾ ಮಹಿಳಾ ತಂಡದ ವಿರುದ್ಧ 2-1 ಅಂತರದಲ್ಲಿ ಕಠಿಣ ಹೋರಾಟದ T20I ಸರಣಿಯನ್ನು ಕೈವಶ ಮಾಡಿಕೊಂಡಿದೆ. ಸರಣಿಯ ಅಂತಿಮ ಪಂದ್ಯದಲ್ಲಿ ಭಾರತ 17 ರನ್ಗಳ ಗೆಲುವು ದಾಖಲಿಸಿತು. ಇದಕ್ಕೆ ತಂಡದ ಅದ್ಭುತ ಬ್ಯಾಟಿಂಗ್ ಪ್ರದರ್ಶನ ಮತ್ತು ಶಿಸ್ತಿನ ಬೌಲಿಂಗ್ ನೆರವಾಯಿತು. ಉಪನಾಯಕಿ ಸ್ಮೃತಿ ಮಂಧನಾ 55 ಎಸೆತಗಳಲ್ಲಿ ಭರ್ಜರಿ 82 ರನ್ ಸಿಡಿಸಿ ಭಾರತದ ಇನ್ನಿಂಗ್ಸ್ಗೆ ಆಧಾರವಾದರು. ಜೊತೆಗೆ ಜೆಮಿಮಾ ರೋಡ್ರಿಗಸ್ ಸಂಯಮದ ಅರ್ಧಶತಕ ಬಾರಿಸಿ ತಂಡವನ್ನು 176/6ರ ಸ್ಪರ್ಧಾತ್ಮಕ ಮೊತ್ತಕ್ಕೆ ತಲುಪಿಸಿದರು. ಈ ಗೆಲುವು ಭಾರತ ತಂಡಕ್ಕೆ ಒಂದು ಮಹತ್ವದ ಮೈಲಿಗಲ್ಲು. ಪ್ರಬಲ ಆಸ್ಟ್ರೇಲಿಯಾ ತಂಡದ ವಿರುದ್ಧ ಬಹು ಫಾರ್ಮ್ಯಾಟ್ ಸರಣಿಯ ಬಹಳ ನಿರೀಕ್ಷಿತ T20I ಹಂತದುದ್ದಕ್ಕೂ ಅವರ ಛಲ ಮತ್ತು ಯೋಜನಾಬದ್ಧ ಆಟವನ್ನು ಇದು ಪ್ರದರ್ಶಿಸಿದೆ. ಈ ಸರಣಿ ಗೆಲುವು ಕ್ರಿಕೆಟ್ನ ಈ ಅತಿ ಚಿಕ್ಕ ಮಾದರಿಯಲ್ಲಿ ಭಾರತದ ಹೆಚ್ಚುತ್ತಿರುವ ಸಾಮರ್ಥ್ಯವನ್ನು ಎತ್ತಿ ತೋರಿಸಿದೆ. ಇದು ಮುಂದಿನ ಅಂತಾರಾಷ್ಟ್ರೀಯ ಪಂದ್ಯಗಳಿಗೆ ಉತ್ತಮ ದಿಕ್ಸೂಚಿ ನೀಡಿದೆ. ಈ ಸರಣಿಯು ವೈಯಕ್ತಿಕ ಆಟಗಾರರ ಮಿಂಚಿನ ಪ್ರದರ್ಶನಗಳು ಹಾಗೂ ತಂಡದ ಸಾಮೂಹಿಕ ಪ್ರಯತ್ನಗಳ ಸಮ್ಮಿಶ್ರಣವಾಗಿತ್ತು. ಇದು ವಿಶ್ವಾದ್ಯಂತ ಕ್ರಿಕೆಟ್ ಪ್ರೇಮಿಗಳ ಗಮನ ಸೆಳೆಯಿತು. ಭಾರಿ ಒತ್ತಡದ ಸಂದರ್ಭದಲ್ಲೂ ಪುಟಿದೇಳುವ ಮತ್ತು ಸರಣಿ ಗೆಲ್ಲುವ ಭಾರತದ ಸಾಮರ್ಥ್ಯ, ಅವರ ಬೆಳೆಯುತ್ತಿರುವ ತಂತ್ರಗಾರಿಕೆ, ಪ್ರಬುದ್ಧತೆ ಹಾಗೂ ತಂಡದ ಆಳವನ್ನು ಎತ್ತಿ ತೋರಿಸಿದೆ. ಅಡಿಲೇಡ್ನಲ್ಲಿ ನಡೆಯುವ ನಿರ್ಣಾಯಕ ಪಂದ್ಯದ ಮುನ್ನ ಸರಣಿ 1-1 ಸಮಬಲದಲ್ಲಿತ್ತು. ಮೊದಲ ಪಂದ್ಯದಲ್ಲಿ ಭಾರತ ಡಿಎಲ್ಎಸ್ ವಿಧಾನದ ಮೂಲಕ ಗೆದ್ದು ಸರಣಿಗೆ ಭರ್ಜರಿ ಆರಂಭವನ್ನೇ ನೀಡಿತ್ತು. ಆದ್ರೆ, ಕ್ಯಾನ್ಬೆರಾದ ಮನುಕಾ ಓವಲ್ನಲ್ಲಿ ನಡೆದ ಎರಡನೇ T20I ಪಂದ್ಯದಲ್ಲಿ ಆಸ್ಟ್ರೇಲಿಯಾ ಭರ್ಜರಿ ತಿರುಗೇಟು ಕೊಟ್ಟು, 19 ರನ್ಗಳಿಂದ ಗೆದ್ದು ಸರಣಿಯನ್ನ ಸಮಬಲಕ್ಕೆ ತಂದಿತ್ತು. ಆ ಪಂದ್ಯದಲ್ಲಿ ಭಾರತದ ನಾಯಕಿ ಹರ್ಮನ್ಪ್ರೀತ್ ಕೌರ್ ಮೊದಲು ಬೌಲಿಂಗ್ ಆಯ್ದುಕೊಂಡಿದ್ದರು. ಇದರಿಂದ ಚೇಸ್ ಮಾಡಬಹುದಾದ ಟಾರ್ಗೆಟ್ ಸಿಗಬಹುದು ಅಂತ ಅನಿಸಿತ್ತು. ಆಸ್ಟ್ರೇಲಿಯಾ 5 ವಿಕೆಟ್ಗೆ 163 ರನ್ ಗಳಿಸಿತು. ಇದರಲ್ಲಿ ಜಾರ್ಜಿಯಾ ವೋಲ್ 88 ರನ್ ಗಳಿಸಿ ತಂಡಕ್ಕೆ ಆಧಾರವಾಗಿದ್ರು. ಭಾರತದ ಅರುಂಧತಿ ರೆಡ್ಡಿ ಎರಡು ಪ್ರಮುಖ ವಿಕೆಟ್ಗಳನ್ನು ಪಡೆದರೂ, ಆಸ್ಟ್ರೇಲಿಯಾದ ಮಧ್ಯಮ ಕ್ರಮಾಂಕದ ಆಟಗಾರರು ತಮ್ಮ ಆವೇಗ ಕಾಯ್ದುಕೊಂಡ್ರು. ಭಾರತದ ಚೇಸ್ ವೇಳೆ ಬ್ಯಾಟಿಂಗ್ ವಿಭಾಗ ಒತ್ತಡಕ್ಕೆ ಸಿಲುಕಿ, ಅಂತಿಮವಾಗಿ ಗುರಿಯನ್ನ ತಲುಪುವಲ್ಲಿ ವಿಫಲವಾಯ್ತು. ಈ ಫಲಿತಾಂಶ ಎರಡೂ ದೇಶಗಳ ನಡುವಿನ ತೀವ್ರ ಸ್ಪರ್ಧೆಯನ್ನ ಮತ್ತಷ್ಟು ಹೆಚ್ಚಿಸಿತು. ಇದರಿಂದ ಕೊನೆಯ T20I ಪಂದ್ಯ ಗೆದ್ದವರಿಗೆಲ್ಲ ಸರಣಿ ಎಂಬಂತೆ ಆಗಿದ್ದು, ಅದರ ಹೈ ಸ್ಟೇಕ್ಸ್ನಿಂದ ಅಭಿಮಾನಿಗಳು ಮತ್ತು ಆಟಗಾರರು ಎಲ್ಲರನ್ನೂ ಸೆಳೆಯಿತು. ಸರಣಿಯ ಈ ಏರಿಳಿತದ ಸ್ವಭಾವ, ಮಹಿಳಾ ಅಂತಾರಾಷ್ಟ್ರೀಯ ಕ್ರಿಕೆಟ್ನ ಉನ್ನತ ಮಟ್ಟದಲ್ಲಿರುವ ಸ್ಪರ್ಧಾತ್ಮಕ ಸಮತೋಲನ ಮತ್ತು ವೈಯಕ್ತಿಕ ಪ್ರತಿಭೆಯನ್ನು ಎತ್ತಿ ತೋರಿಸ್ತು. ಖಂಡಿತ, ನೈಸರ್ಗಿಕ ಸಂಭಾಷಣೆಯ ಶೈಲಿಯಲ್ಲಿ ಇಲ್ಲಿದೆ. ಅಡಿಲೇಡ್ನಲ್ಲಿ ನಡೆದ ಸರಣಿ ನಿರ್ಣಾಯಕ ಮೂರನೇ T20 ಪಂದ್ಯದಲ್ಲಿ ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಮಾಡಲು ಭಾರತ ತಂಡದ ನಿರ್ಧಾರ ಖಂಡಿತಾ ಬಹಳ ಮುಖ್ಯವಾಗಿತ್ತು. ಸ್ಮೃತಿ ಮಂಧಾನ ಅವರ ಆ ಅಬ್ಬರದ ಇನ್ನಿಂಗ್ಸ್, ಆಕ್ರಮಣಕಾರಿ ಹಾಗೂ ನಿಯಂತ್ರಿತ ಬ್ಯಾಟಿಂಗ್ಗೆ ಒಂದು ಮಾಸ್ಟರ್ ಕ್ಲಾಸ್ ಆಗಿತ್ತು. ಅವರು ಬೌಂಡರಿಗಳನ್ನು ಬಾರಿಸುತ್ತಾ, ಸಮರ್ಥವಾಗಿ ಸ್ಟ್ರೈಕ್ ರೊಟೇಟ್ ಮಾಡುತ್ತಾ ಸ್ಕೋರ್ಬೋರ್ಡ್ ನಿಲ್ಲದಂತೆ ನೋಡಿಕೊಂಡರು. ಜೆಮಿಮಾ ರಾಡ್ರಿಗಸ್ ಜೊತೆಗಿನ ಅವರ ಜೊತೆಯಾಟ, ಆಶ್ಲಿ ಗಾರ್ಡ್ನರ್, ಸೋಫಿ ಮೊಲಿನೆಕ್ಸ್, ಕಿಮ್ ಗಾರ್ತ್, ಜಾರ್ಜಿಯಾ ವೇರ್ಹ್ಯಾಮ್ ಅವರಂತಹ ಬಲಿಷ್ಠ ಆಸ್ಟ್ರೇಲಿಯಾದ ಬೌಲಿಂಗ್ ದಾಳಿಯ ವಿರುದ್ಧ ಉತ್ತಮ ಮೊತ್ತ ಗಳಿಸಲು ಬಹಳ ನಿರ್ಣಾಯಕವಾಗಿತ್ತು. ಕೌಶಲ್ಯ ಮತ್ತು ಅನುಭವಕ್ಕೆ ಹೆಸರುವಾಸಿಯಾದ ಈ ಆಸ್ಟ್ರೇಲಿಯಾದ ಬೌಲರ್ಗಳು ಭಾರತದ ಬ್ಯಾಟರ್ಗಳಿಗೆ ನಿರಂತರವಾಗಿ ಸವಾಲು ಹಾಕಿದ್ರು. ಆದ್ರೆ, ಮಂಧಾನ ಮತ್ತು ರಾಡ್ರಿಗಸ್ ದೃಢವಾಗಿ ನಿಂತು ಬ್ಯಾಟ್ ಮಾಡಿ, ಒತ್ತಡದಲ್ಲೂ ಉತ್ತಮವಾಗಿ ಆಡುವ ತಮ್ಮ ಸಾಮರ್ಥ್ಯವನ್ನು ತೋರಿಸಿದ್ರು. ಮುಖ್ಯವಾಗಿ ಮಂಧಾನ ಅವರ ಆ ಇನ್ನಿಂಗ್ಸ್, ಆರಂಭದಿಂದಲೇ ಪ್ರಾಬಲ್ಯ ಮೆರೆಯುವ ಅವರ ಫಾರ್ಮ್ ಮತ್ತು ಇಚ್ಛಾಶಕ್ತಿಯನ್ನು ತೋರಿಸಿತು.
ಇದು ಭಾರತ ತಂಡ 176/6 ರನ್ಗಳ ದೊಡ್ಡ ಮೊತ್ತವನ್ನು ತಲುಪಲು ಅಗತ್ಯವಾದ ಪ್ರೇರಣೆ ನೀಡಿತ್ತು. ಈ ಕಾರ್ಯತಂತ್ರದ ಬ್ಯಾಟಿಂಗ್ನಿಂದಾಗಿ ಭಾರತವು ಡಿಫೆಂಡ್ ಮಾಡಲು ಉತ್ತಮ ಮೊತ್ತವನ್ನು ಪಡೆದುಕೊಂಡಿತು, ಇದು ಆಸ್ಟ್ರೇಲಿಯಾದ ಚೇಸಿಂಗ್ ಮೇಲೆ ತಕ್ಷಣವೇ ಒತ್ತಡ ಹೇರಿತು. ಈ ಪ್ರದರ್ಶನ ಭಾರತದ ಬೌಲರ್ಗಳು ಆತ್ಮವಿಶ್ವಾಸದಿಂದ ತಮ್ಮ ಯೋಜನೆಗಳನ್ನು ಕಾರ್ಯಗತಗೊಳಿಸಲು ಒಂದು ಉತ್ತಮ ವೇದಿಕೆ ಸಿದ್ಧಪಡಿಸಿತು. 176 ರನ್ಗಳ ಅಲ್ಪ ಗುರಿ ರಕ್ಷಣೆ ಮಾಡೋಕೆ ಬಂದ ಭಾರತದ ಬೌಲರ್ಗಳು, ಅವರೆಲ್ಲ ಒಗ್ಗಟ್ಟಿನಿಂದ, ಅಷ್ಟೇ ಖಚಿತವಾಗಿ ಬೌಲಿಂಗ್ ಮಾಡಿ, ಆಸ್ಟ್ರೇಲಿಯಾಕ್ಕೆ ರನ್ ಗಳಿಸೋದು ತುಂಬಾನೇ ಕಷ್ಟವಾಗುವಂತೆ ಮಾಡಿದ್ರು. ಯುವ ಪ್ರತಿಭೆ ಶ್ರೇಯಾಂಕಾ ಪಾಟೀಲ್ ಪಂದ್ಯದ ಆರಂಭದಲ್ಲೇ ಅಬ್ಬರಿಸಿದ್ರು. ಜಾರ್ಜಿಯಾ ವೋಲ್ ಹಾಗೂ ಎಲ್ಲಿಸ್ ಪೆರ್ರಿ ಅವರಂಥ ಪ್ರಮುಖ ಬ್ಯಾಟರ್ಗಳ ವಿಕೆಟ್ ಕಿತ್ತು, ಆಸ್ಟ್ರೇಲಿಯಾ ಟಾಪ್ ಆರ್ಡರ್ ಅನ್ನೇ ಬುಡಮೇಲು ಮಾಡಿದ್ರು. ಇದು ಪಂದ್ಯಕ್ಕೆ ಒಂದು ಪ್ರಮುಖ ತಿರುವು ಕೊಟ್ಟಿತು. ನಿರ್ಣಾಯಕ ಹಂತಗಳಲ್ಲಿ ಪ್ರಮುಖ ವಿಕೆಟ್ಗಳನ್ನು ಪಡೆಯುವ ಅವರ ಸಾಮರ್ಥ್ಯ, ಆಸ್ಟ್ರೇಲಿಯಾದ ರನ್ ಗಳಿಕೆಯ ವೇಗಕ್ಕೆ ಬ್ರೇಕ್ ಹಾಕ್ತು. ಅಷ್ಟೇ ಅಲ್ಲದೆ ದೊಡ್ಡ ಜೊತೆಯಾಟಗಳು ಮೂಡದಂತೆ ತಡೆಯಿತು. ಈ ಶಿಸ್ತಿನ ಬೌಲಿಂಗ್ಗೆ ಶ್ರೀ ಚರಣಿ ಕೂಡ ಕೈಜೋಡಿಸಿದ್ರು. ಅವರು ಮೂರು ವಿಕೆಟ್ ಪಡೆದು ಆಸ್ಟ್ರೇಲಿಯಾದ ಬಲಿಷ್ಠ ಬ್ಯಾಟಿಂಗ್ ಲೈನ್ ಅಪ್ನೇ ಧೂಳಿಪಟ ಮಾಡಿದ್ರು. ಆಶ್ಲೀ ಗಾರ್ಡ್ನರ್ ಅವರಂಥ ಪ್ರಬಲ ಬ್ಯಾಟರ್ಗಳಿದ್ದರೂ, ಭಾರತದ ಬಿಗಿ ಬೌಲಿಂಗ್ ಎದುರು ಆಸ್ಟ್ರೇಲಿಯಾಕ್ಕೆ ಸ್ಥಿರವಾಗಿ ರನ್ ವೇಗ ಹೆಚ್ಚಿಸೋಕೆ ಆಗ್ಲಿಲ್ಲ. ರನ್ ಗಳಿಸೋದಕ್ಕೆ ತುಂಬಾನೇ ಪರದಾಡಿದ್ರು. ಭಾರತ ತಂಡದ ಉತ್ತಮ ಫೀಲ್ಡಿಂಗ್ ವ್ಯವಸ್ಥೆಗಳು, ಜೊತೆಗೆ ವೈವಿಧ್ಯಮಯ ಬೌಲಿಂಗ್ ಯೋಜನೆಗಳು ಆಸ್ಟ್ರೇಲಿಯಾ ಬ್ಯಾಟರ್ಗಳನ್ನು ಸತತವಾಗಿ ಒತ್ತಡದಲ್ಲೇ ಇರಿಸಿದ್ವು. ಇದರಿಂದ ಅವರಿಗೆ ರನ್ ಚೇಸ್ಗೆ ಬೇಕಾದ ವೇಗ ಮತ್ತು ಲಯ ಸಿಕ್ಕಿದ್ದೇ ಇಲ್ಲ. ಬೌಲರ್ಗಳ ಈ ಸಾಮೂಹಿಕ, ಒಗ್ಗಟ್ಟಿನ ಪ್ರದರ್ಶನವೇ ಭಾರತಕ್ಕೆ 17 ರನ್ಗಳ ಭರ್ಜರಿ ಗೆಲುವು ತಂದು ಸರಣಿ ಗೆಲ್ಲಲು ಪ್ರಮುಖ ಕಾರಣವಾಯಿತು. ಆ ದಿನ ಭಾರತ ತಂಡದ ತಂತ್ರಗಾರಿಕೆ ಎಷ್ಟು ಮೇಲಿತ್ತು ಅನ್ನೋದನ್ನ ಇದು ತೋರಿಸಿಕೊಡ್ತು. ಭಾರತ ಮಹಿಳಾ ರಾಷ್ಟ್ರೀಯ ಕ್ರಿಕೆಟ್ ತಂಡಕ್ಕೆ ಈ ಸರಣಿ ಗೆಲುವು ಒಂದು ದೊಡ್ಡ ಮೈಲಿಗಲ್ಲು. ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರ ಸ್ಥಾನಮಾನವನ್ನ ಇನ್ನಷ್ಟು ಗಟ್ಟಿ ಮಾಡಿದೆ. ಮೂರು ಪಂದ್ಯಗಳ ಈ T20I ಸರಣಿ ತುಂಬಾನೇ ಪೈಪೋಟಿಯಿಂದ ಕೂಡಿತ್ತು. ಎರಡೂ ತಂಡಗಳು ಒಂದೊಂದು ಹಂತದಲ್ಲಿ ಅದ್ಭುತ ಪ್ರದರ್ಶನ ನೀಡಿದ್ದು, ಮಹಿಳಾ ಕ್ರಿಕೆಟ್ನಲ್ಲಿನ ಹೆಚ್ಚುತ್ತಿರುವ ಶಕ್ತಿ ಮತ್ತು ಸಾಮರ್ಥ್ಯವನ್ನ ಎತ್ತಿ ತೋರಿಸ್ತಿದೆ. ಆಸ್ಟ್ರೇಲಿಯಾದ ಕಿಮ್ ಗಾರ್ತ್ ಮತ್ತು ಜಾರ್ಜಿಯಾ ವಾರೆಹಮ್ ತಮ್ಮ ಬೌಲಿಂಗ್ ಮೂಲಕ ವಿವಿಧ ಹಂತಗಳಲ್ಲಿ ಗಮನ ಸೆಳೆದರು. ಸೋಫಿ ಮೊಲಿನ್ಯೂಕ್ಸ್ ಅವರ ಅನುಭವ ಕೂಡ ತಂಡಕ್ಕೆ ನೆರವಾಯಿತು. ಆದ್ರೆ, ನಿರ್ಣಾಯಕ ಹಂತಗಳಲ್ಲಿ ಭಾರತದ ಒಟ್ಟಾರೆ ಬ್ಯಾಟಿಂಗ್ ಮತ್ತು ಬೌಲಿಂಗ್ ಅದ್ಭುತವಾಗಿ ಕೆಲಸ ಮಾಡಿ ಗೆದ್ದು ಬೀಗಿತು. ಮಂಧಾನ ಅವರ ಸ್ಫೋಟಕ ಬ್ಯಾಟಿಂಗ್ ಮತ್ತು ಪಾಟೀಲ್ ಅವರ ಪರಿಣಾಮಕಾರಿ ಬೌಲಿಂಗ್ ಪಂದ್ಯದ ದಿಕ್ಕನ್ನ ಭಾರತದ ಕಡೆಗೆ ತಿರುಗಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದವು. ಆಸ್ಟ್ರೇಲಿಯಾ ನೆಲದಲ್ಲಿ ಈ 2-1 ಸರಣಿ ಗೆಲುವು ಭಾರತದ ಕ್ರಿಕೆಟ್ ಇತಿಹಾಸಕ್ಕೆ ಒಂದು ದೊಡ್ಡ ಸಾಧನೆಯನ್ನ ಸೇರಿಸಿದ್ದಷ್ಟೇ ಅಲ್ಲದೆ, ವಿಶ್ವದ ಪ್ರಬಲ ತಂಡಗಳಲ್ಲಿ ಒಂದಾದ ಆಸ್ಟ್ರೇಲಿಯಾ ವಿರುದ್ಧ ಸವಾಲಿನ ಪರಿಸ್ಥಿತಿಗಳಲ್ಲಿ ಕೂಡ ಉತ್ತಮ ಪ್ರದರ್ಶನ ನೀಡುವ ತಂಡದ ನಿರಂತರ ಬೆಳವಣಿಗೆ ಮತ್ತು ಸಾಮರ್ಥ್ಯಕ್ಕೆ ಸ್ಪಷ್ಟ ನಿದರ್ಶನವಾಗಿದೆ. ಈ ಸರಣಿ ಮುಗಿದ್ರೂ, ಈ ರೋಚಕ ಪೈಪೋಟಿಯ ಮುಂದಿನ ಅಧ್ಯಾಯಕ್ಕೋಸ್ಕರ ಅಭಿಮಾನಿಗಳು ಕಾತರದಿಂದ ಕಾಯ್ತಿದ್ದಾರೆ. ಈ ಎರಡು ಅದ್ಭುತ ತಂಡಗಳ ನಡುವೆ ಇನ್ನಷ್ಟು ಹೈ ವೋಲ್ಟೇಜ್ ಪಂದ್ಯಗಳು ನಡೆಯಲಿ ಅಂತ ನಿರೀಕ್ಷಿಸ್ತಿದ್ದಾರೆ.